ಫೈನಲಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಸಂಪೂರ್ಣ ಶರಣಾದ್ರು. ಇದು ಭಾರತಕ್ಕೆ ಸಿಕ್ಕಿರುವ ಅಂತಿಂತ ಗೆಲುವಲ್ಲ, ಐತಿಹಾಸಿಕ ಜಯ. ನೀವು ಈ ಟ್ವೀಟ್ ನೋಡಿ ಗೊತ್ತಾಗುತ್ತೆ. ನನಗೆ ಇದನ್ನ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ. ಭಾರತ ಮತ್ತು ಅಮೆರಿಕದ ನಡುವಿನ ಟ್ರೇಡ್ ಡೀಲ್ ನ ಟಾಕು ಮಾತುಕತೆ ಮತ್ತೆ ಶುರುವಾಗಿದೆ, ಪ್ರಾರಂಭ ಆಗಿದೆ ಅಂತ ಟ್ವೀಟ್ ಮಾಡಿದ್ದಾರೆ ಟ್ರಂಪ್ ತಮ್ಮ ಸೋಷಿಯಲ್ ಮೀಡಿಯಾ ಟ್ರುತ್ ಸೋಷಿಯಲ್ ಅಲ್ಲಿ. ಇನ್ನೂ ಮುಂದುವರೆದು ಮುಂಬರುವ ದಿನಗಳಲ್ಲಿ ನಾನು ಮತ್ತು ಮೋದಿ ಫೋನ್ ನಲ್ಲಿ ಸಂಭಾಷಣೆ ಮಾಡಲಿದ್ದೇವೆ ಅಂತಾನೂ ಹೇಳಿದ್ದಾರೆ. ಕಳೆದ ಬಾರಿ ನಮ್ಮ ಮಾತುಕತೆಯಲ್ಲಿ ಬಂದಂತಹ ಅಡಚಣೆಗಳು ಈ ಬಾರಿ ಬರೋದಿಲ್ಲ ಅಂತ ಅನ್ಕೊಂಡಿದೀನಿ. ಹೀಗೆ ಉದ್ದವಾಗಿ ಟ್ರಂಪ್ ಟ್ರುತ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಇದು ಭಾರತಕ್ಕೆ ಸಿಕ್ಕ ಅತಿ ದೊಡ್ಡ ಗೆಲುವು. ಇಸ್ರೇಲ್ ಸಹ ಭಾರತಕ್ಕೆ ಜೈ ಜೈಕಾರ ಆಗ್ತಾ ಇದೆ. ಭಾರತವನ್ನು ನೋಡಿ ಕಲಿಯೋದು ಇಸ್ರೇಲ್ಗೆ ಬಹಳಷ್ಟಿದೆ. ತನ್ನ ಹಠವನ್ನ ಭಾರತ ಬಿಡೋದಿಲ್ಲ, ಸ್ವಾಭಿಮಾನವನ್ನು ಯಾವತ್ತೂ ಬಿಡೋದಿಲ್ಲ. ದೇಶದ ಪರವಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಭಾರತ ನೋಡಿ ಕಲಿಬೇಕು. ಇದು ಇಸ್ರೇಲ್ ಹೇಳ್ತಾ ಇರೋದು. ಯಾಕಂದ್ರೆ ಇಸ್ರೇಲು ಅಮೆರಿಕದ ಮೇಲೆ ಅಷ್ಟೊಂದು ಡಿಪೆಂಡೆಂಟ್ ಆಗ್ಬಿಟ್ಟಿದೆ. ಟ್ರಂಪ್ ಒಂದು ಗೆರೆ ಎಳೆದ್ರೂ ಸಾಕು, ಅದನ್ನ ದಾಟುವ ಧೈರ್ಯ ಮಾಡೋದಿಲ್ಲ ಇಸ್ರೇಲು. ಭಾರತವನ್ನು ನೋಡಿ ಕಲಿಯೋದು ಸಾಕಷ್ಟಿದೆ. ಟ್ರಂಪ್ ರಂತಹ ದೊಡ್ಡಣ್ಣನನ್ನೇ ಬಗ್ಗಿಸಿ ಬೆಂಡಾಗಿಸಿತ್ತು ಭಾರತ. ದೇಶದ ಸ್ವಾಭಿಮಾನ, ಪ್ರಜಾಪ್ರಭುತ್ವ ನಂಬಿಕೆಯ ಮೇಲೆ ಯಾವುದೂ ದೊಡ್ಡದಲ್ಲ ಅಂತೆಲ್ಲ ಹೇಳೋ ಮೂಲಕ ಇಸ್ರೇಲು ಭಾರತದ ಬೆಂಬಲಕ್ಕೆ ನಿಲ್ತಾ ಇದೆ. ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಇನ್ನೇನ್ ಬೇಕು ಹೇಳಿ? ಇದರಿಂದ ನಮ್ಮ ಫಾರಿನ್ ಪಾಲಿಸಿ, ವಿದೇಶಾಂಗ ನೀತಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಟ್ರಂಪ್ ಮಾಡಿದ್ದ ಟ್ವೀಟ್ ನೇ ರೀಟ್ವೀಟ್ ಮಾಡಿ ಮೋದಿ ಬರೆದಿದ್ದಾರೆ, ಅಮೆರಿಕ ಅತ್ಯಂತ ಪ್ರಾಚೀನ ಪ್ರಜಾಪ್ರಭುತ್ವ, ಭಾರತ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಇಬ್ರು ಒಂದುಗೂಡಿ ಕೆಲಸ ಮಾಡಬೇಕು, ನಾನು ಉತ್ಸುಕನಾಗಿದ್ದೇನೆ ಅಂತ ಮೋದಿ ಬರೆದಿದ್ದಾರೆ. ಸ್ನೇಹಿತರೆ, ಅವರೇ ಮುಂದೆ ಬಂದು ಮಾತುಕತೆ ಆಡ್ತೇವೆ ಭಾರತದ ಜೊತೆಗೆ ಅಂದ್ರೆ ನಮಗೆ ಯಾವ ಅಬ್ಜೆಕ್ಷನ್ ಇಲ್ಲ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಭಾರತದ ಜಿದ್ದಿನ ಮುಂದೆ ಅಮೆರಿಕದ ಗತ್ತು, ದೌಲತ್ತು, ಅಹಂಕಾರ ಎಲ್ಲ ಸರ್ವನಾಶ. ಟ್ರಂಪ್ರು ತಾವು ಬರೆದ ಮೆಸೇಜ್ಗೆ ಮೋದಿ ರಿಪ್ಲೈ ಕೊಡೋದನ್ನೇ ಕಾಯ್ತಾ ಇದ್ರು ಅನ್ಸುತ್ತೆ. ಪಟ್ ಅಂತ ತೆಗೆದು ಅದನ್ನ ಸೋಷಿಯಲ್ ಟ್ರುತ್ ಅಲ್ಲಿ ಮತ್ತೆ ರಿಪೋಸ್ಟ್ ಮಾಡಿದ್ದಾರೆ. ಕೆಲವೇ ವಾರಗಳ ಹಿಂದೆ ಇದೇ ಟ್ರಂಪ್ ತಾನೇ ಹೇಳಿದ್ದು ಭಾರತದ ಎಕಾನಮಿ ಡೆಡ್ ಅಂತ. ಕೆಲವೇ ವಾರಗಳ ಹಿಂದೆ ಇದೇ ಟ್ರಂಪ್ ತಾನೇ ಹೇಳಿದ್ದು ತಮ್ಮ ದೇಶದ ಸಿಇಒಗಳಿಗೆ ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಭಾರತೀಯರಿಗೆ ಕೆಲಸ ಕೊಡಬೇಡಿ ಅಂತ ಇದೇ ಟ್ರಂಪ್ ತಾನೇ ಹೇಳಿದ್ದು. ಈಗ ಅವರೇ ಯೂ ಟರ್ನ್ ತೆಗೆದುಕೊಂಡು ಭಾರತದ ಜೊತೆಗೆ ಟ್ರೇಡ್ ಡೀಲ್ ಮಾಡ್ಕೊಳ್ತೀವಿ ಅಂತ ಮುಂದಾಗಿದ್ದಾರೆ. ಸ್ನೇಹಿತರೆ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೆ, ಇನ್ನು ಕೆಲವೇ ವಾರಗಳಲ್ಲಿ ಅಬ್ಬಬ್ಬ ಅಂದ್ರೆ ನವೆಂಬರ್ ಎಂಡ್ ಅಷ್ಟೊತ್ತಿಗೆ ಭಾರತದ ಮೇಲೆ ಹಾಕಿರ್ತಕ್ಕಂಥ ಟ್ಯಾರಿಫ್ ನ ಟ್ರಂಪ್ ವಾಪಸ್ ಪಡೆದೇ ಪಡಿತಾರೆ. There is no way, just wait and watch. ಪ್ರಾರಂಭದಲ್ಲಿ ಏನ್ ಅನ್ಕೊಂಡ್ರವ್ರು, ಭಾರತ ಈ ಹಿಂದಿನಂತೆ ನಮ್ಮ ಮಾತನ್ನ ಮೀರೋದಿಲ್ಲ, ಬೇಕಾದಂತೆ ಸವಾರಿ ಮಾಡಬಹುದು ಅನ್ಕೊಂಡ್ರು. ಆದ್ರೆ ಇದು ಬದಲಾದ ಭಾರತ, ತನಗೆ ಲಾಸ್ ಆಗ್ತಾ ಇದೆ, ಇದರಿಂದ ರಾಜಿ ಮಾಡ್ಕೊಳ್ಳೋದೇ ಒಳ್ಳೇದು ಅಂತ ಚರಣ ಚುಂಬನ ಕೆಲಸ ಮಾಡ್ತಾ ಇದ್ದಾರೆ ಈಗ ಟ್ರಂಪ್. ಭಾರತದ ವಿದೇಶಾಂಗ ನೀತಿಯ ತಾಕತ್ತನ್ನ ತೋರಿಸುತ್ತೆ ಇದು. ನಾನ್ ಅಲೈನ್ಮೆಂಟು, ಅಲಿಪ್ತ ನೀತಿ. ನಾವು ಅಮೆರಿಕ ಖೇಮೆಗೂ ಸೇರೋದಿಲ್ಲ, ರಷ್ಯಾ ಚೈನಾದ ಖೇಮೆಗೂ ಸೇರೋದಿಲ್ಲ, ನಮ್ದೇ ಸಪರೇಟು. ಯಾವ ದೊಣ್ಣೆ ನಾಯಕನ ಗುಂಪಿಗೆ ನಾವ್ಯಾಕೆ ಸೇರ್ಬೇಕು? ನೂರ ನಲವತ್ತು ಕೋಟಿ ಜನ ಭಾರತೀಯರಿರುವ ಪ್ರಪಂಚದ ಅತಿ ದೊಡ್ಡ ಡೆಮೋಕ್ರಸಿ ನಮ್ದು, ಬಗ್ಗಿಸ್ತೇವೆ ಅಂತ ಬಂದವರೆಲ್ಲ ಇತಿಹಾಸದ ಪುಟ ಸೇರೋದ್ರು. ಇನ್ನು ಟ್ರಂಪ್ ಅಮೆರಿಕ ಯಾವ ಲೆಕ್ಕ? ಎರಡು ನೂರು ವರ್ಷಗಳ ಕಾಲ ಭಾರತನ ಆಳಿದ ಬ್ರಿಟಿಷರೇ ಭಾರತದ ಮುಂದೆ ಮಂಡಿಯೂರಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಇನ್ನ ಅಮೆರಿಕ ಯಾವ ಲೆಕ್ಕ? ಈಗಲೂ ಅಮೆರಿಕ ಸೂಪರ್ ಪವರ್, ಅದರಲ್ಲಿ ಎರಡು ಮಾತಿಲ್ಲ. ಅಮೆರಿಕದ ಅಧ್ಯಕ್ಷರು ಅಂದ್ರೆ ಪ್ರಪಂಚದ ಶಕ್ತಿ ಕೇಂದ್ರ, ಅದರಲ್ಲೂ ಎರಡು ಮಾತಿಲ್ಲ. ಆದ್ರೆ ಅದನ್ನೇ ಮುಂದಿಟ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಭಾರತದ ವಿರುದ್ಧ ಮಾಡೋದಕ್ಕೆ ಬಂದ್ರೆ ತಕ್ಕ ಪಾಠ ಕಲ್ಸೋದು ಗ್ಯಾರಂಟಿ. ಯಾಕಂದ್ರೆ ನಾವೇನು ಯಾರ ಅಡಿಯಾಳಲ್ಲ, ಸಾರ್ವಭೌಮ ದೇಶ, ನಮಗೆ ನಮ್ಮದೇ ಆದ ಆತ್ಮಾಭಿಮಾನ ಇದೆ, ಆತ್ಮಗೌರವ ಇದೆ. ಅಮೆರಿಕದ ಟ್ಯಾರಿಫ್ ನ ಸುನಾಮಿಗೆ ಎದೆ ಕೊಟ್ಟು ಯುದ್ಧ ಸಾರಿ ಗೆದ್ದಿರೋದು ಭಾರತ. ಮುಲಾಜಿಲ್ದೆ ಭಾರತ ಹೇಳ್ತು, ನೀನ್ ಇಪ್ಪತ್ತೈದಲ್ಲ ಐವತ್ ಪರ್ಸೆಂಟ್ ಹಾಕು, ಐವತ್ತನ್ನ ಐದ್ನೂರ್ ಮಾಡು, ಐದ್ನೂರನ್ನ ಸಾವಿರ ಬೇಕಾದ್ರೆ ಮಾಡು, don't care ಅಂತೂ ಭಾರತ. ಎಲ್ರು don't care ನ ನೆಗೆಟಿವ್ ಅಟಿಟ್ಯೂಡ್ ಅಂತಾರೆ, ಆದ್ರೆ ಅದು ಭಾರತದ ಪಾಲಿಗೆ ಪಾಸಿಟಿವ್ ಅಟಿಟ್ಯೂಡ್. ಜಗತ್ತು ಬಗ್ಗತ್ತೆ, ಬಗ್ಸೋರು ಇರ್ಬೇಕು ಅಷ್ಟೇ. ಇನ್ನು ಕೆಲವೇ ದಿನಗಳಲ್ಲಿ ಟ್ರಂಪ್ ಮತ್ತು ಮೋದಿಯ ಮಧ್ಯೆ ಟೆಲಿಫೋನ್ ಸಂಭಾಷಣೆ ಆಗುತ್ತೆ. ಈಗ ಇರತಕ್ಕಂಥದ್ದು ಎರಡೇ ಷರತ್ತುಗಳು. ಅಮೆರಿಕ ಏನ್ ಡಿಮ್ಯಾಂಡ್ ಇಡ್ತಾ ಇರೋದು, ಭಾರತದ ಅಗ್ರಿಕಲ್ಚರ್ ಸೆಕ್ಟರ್ಗೆ ನಮಗೆ ಎಂಟ್ರಿ ಕೊಡಬೇಕು, ಇದಂತೂ ಸಾಧ್ಯ ಇಲ್ಲ. ಅಮೆರಿಕ ಸಹ ಆಲ್ಮೋಸ್ಟ್ ಆಲ್ ಇದರಿಂದ ಹಿಂದೆ ತೆಗೆದಿದೆ. ಎರಡನೇ ಕಂಡೀಷನ್, ಭಾರತ ಟ್ರೇಡ್ ಮಾಡುವಾಗ ಡಾಲರ್ ಅನ್ನೇ ಬಳಸಬೇಕು ಅಂದಿತ್ತು ಅಮೆರಿಕ, ಅದು ಸಾಧ್ಯ ಇಲ್ಲ ಅಂತ ಭಾರತ ಕಡ್ಡಿ ಮುರಿದಂತೆ ಹೇಳಿದೆ. ಈ ಎರಡೂ ಷರತ್ತುಗಳನ್ನ ಬಿಡೋದಕ್ಕೆ ಅಮೆರಿಕ ಒಪ್ಪಿಗೆ ಸೂಚಿಸಿದೆ. ಕೆಲವು ವಿಚಾರಗಳಲ್ಲಿ ಭಾರತ ಸಹ ಕಾಂಪ್ರಮೈಸ್ ಮಾಡಿಕೊಳ್ಬೇಕಾಗತ್ತೆ. For example G M O seeds, ಅದರಲ್ಲಿ ಕೆಲವು ತಳಿಗಳನ್ನ ಮಾತ್ರ ಭಾರತ ಅಲೋ ಮಾಡುತ್ತೆ, ಎಲ್ಲವನ್ನೂ ಅಲ್ಲ. ಇನ್ನೂ ಒಂದು ಅಮೆರಿಕ ಒತ್ತಡ ಏರ್ತಾ ಇರೋದು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಿ ಅಂತ. ಈ ವಿಚಾರದಲ್ಲಿ ಯಾವ ಸ್ಟ್ಯಾಂಡ್ ಆಗುತ್ತೆ ಗೊತ್ತಿಲ್ಲ. ಭಾರತ ಸ್ಪಷ್ಟವಾಗಿ ಹೇಳಿದೆ, ನೀವು ನಾಳೆಯಿಂದನೇ, ನಾಳೆ ಯಾಕೆ ಇವತ್ತಿಂದನೇ, ಇವತ್ತು ಯಾಕೆ ಈಗ್ಲಿಂದನೇ ರಷ್ಯಾ ಕೊಡುವ ತೈಲದ ಬೆಲೆಗಿಂತ ಕಡಿಮೆ ಬೆಲೆಗೆ ನಮಗೆ ಆಫರ್ ಮಾಡಿ, ನಾವು ಪರ್ಚೇಸ್ ಮಾಡೋದಕ್ಕೆ ರೆಡಿ. ಆದ್ರೆ ಅಮೆರಿಕ ಇದಕ್ಕೆ ರೆಡಿ ಇದೆಯಾ? ಮುಲಾಜಿಲ್ಲದೆ ಹೇಳ್ತಾ ಇದೆ ಭಾರತ, ನಮ್ಮ ಎನರ್ಜಿ ಇಂಡಿಪೆಂಡೆಂಟ್ಗೆ ಬೇಕಾದ ಯಾವುದೇ ಎಕ್ಸ್ಟೆಂಟ್ಗೂ ಹೋಗೋದಕ್ಕೆ ನಾನ್ ರೆಡಿ. ನಮಗೆ ಯಾರು ತೈಲ ಕಡಿಮೆ ಬೆಲೆಗೆ ಕೊಡ್ತಾರೋ ಅವ್ರ ಹತ್ರ ಪರ್ಚೇಸ್ ಮಾಡ್ತೇವೆ. ಅಮೆರಿಕ ಆದ್ರೇನು, ಸೌದಿ ಅರೇಬಿಯಾ ಆದ್ರೇನು, ರಷ್ಯಾ ಆದ್ರೇನು, ಕ್ಲಾರಿಟಿ ಅಂತ ಕೊಟ್ಟಿದೆ ಭಾರತ. ಹಾಗಂತ ಟ್ರಂಪ್ ನ ನಾವು ಹಂಡ್ರೆಡ್ ಪರ್ಸೆಂಟ್ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ ಕಡೆ ತೊಟ್ಟಿಲು ತೂಗೋದು ಅವರೇ, ಚಿವುಟೋದು ಅವರೇ. ಈ ಕಡೆ ಕುಚುಕು ಕುಚುಕು ಜೀವದ ಗೆಳೆಯ ಅಂತ ಟ್ರುತ್ ಸೋಷಿಯಲ್ ನಲ್ಲಿ ಟ್ವೀಟ್ ಮಾಡೋದು, ಆ ಕಡೆ ಯುರೋಪಿಯನ್ ಯೂನಿಯನ್ಗೆ ನೀವ್ ಯಾಕೆ ಭಾರತದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಆಗ್ತಾ ಇಲ್ಲ ಅಂತ ಒತ್ತಡ ಏರೋದು. ಈಗ ಯುರೋಪಿಯನ್ ಯೂನಿಯನ್ಗೆ ಇವರು ಟ್ಯಾರಿಫ್ ಹಾಕಿ ಅಂತ ಹೇಳ್ತಾ ಇರೋದು ಯಾಕೆ? ಅವರೇ ಭಾರತದ ಮೇಲೆ ಹಾಕಿದ್ದ ಟ್ಯಾರಿಫ್ ಟುಸ್ಪಟಾಕಿ ಆಗಿರೋದ್ರಿಂದ. ಆಕ್ಚುಲಿ ಕಹಾನಿ ಎಲ್ಲಿಂದ ಶುರುವಾಗುತ್ತೆ ಅಂದ್ರೆ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಶುರುವಾಯ್ತು. ನೆನಪಿರ್ಲಿ, ಯುರೋಪಿಯನ್ ಯೂನಿಯನ್ಗೆ ಥ್ರೆಟ್ ಇದ್ರೆ ಅದು ರಷ್ಯಾದಿಂದ. ಉಕ್ರೇನ್ ನಂತರ ರಷ್ಯಾ ಬಾರಿಸೋದೇ ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳಿಗೆ. ಯಾವಾಗ ಉಕ್ರೇನ್ ಯುದ್ಧ ಶುರುವಾಯ್ತೋ ಯುರೋಪಿಯನ್ ಯೂನಿಯನ್ ದೇಶಗಳೇನ್ ಮಾಡ್ತು, ಟ್ರಂಪ್ ರ ಬಳಿ ಬಂದ್ವು, ಹೇಗಾದ್ರೂ ಮಾಡಿ ಪುಟಿನ್ ನಿಂದ ಬಚಾವ್ ಮಾಡಿ ಅಂತ.
ಗಲ್ಲಿಯ ಚೌಧರಿ ತರ ಟ್ರಂಪ್ ಭಾರತವನ್ನು ಸೆಲೆಕ್ಟ್ ಮಾಡಿ ರಷ್ಯಾನ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ, ಹಣಕಾಸಿನ ತೊಂದರೆಯಿಂದ ರಷ್ಯಾ ಯುದ್ಧ ನಿಲ್ಲಿಸುತ್ತೆ, ಇದರಿಂದ ಉಕ್ರೇನ್ ಮೇಲಿನ ದಾಳಿಯನ್ನ ಆದಷ್ಟು ಮಟ್ಟಿಗೆ ತಡೆಯಬಹುದು ಅನ್ನೋದು ಅಮೆರಿಕದ ಲೆಕ್ಕಾಚಾರ ಆಗಿತ್ತು. ಆದ್ರೆ ಭಾರತ ಕ್ಯಾರೆ ಅನ್ಲಿಲ್ಲ. ಟ್ಯಾರಿಫ್ ಆಗ್ತು ಐವತ್ ಪರ್ಸೆಂಟ್, ಆದ್ರೂ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಕಡಿಮೆ ಮಾಡುವ ಬದಲು ಮತ್ತಷ್ಟು ಜಾಸ್ತಿ ಮಾಡ್ತು. ಈಗ ಉಲ್ಟಾ ಟ್ರಂಪ್ ಯುರೋಪಿಯನ್ ಯೂನಿಯನ್ಗೆ ಹೋಗಿ, ನೋಡಿ ನಿಮ್ಮ ಮಾತು ಕೇಳ್ಕೊಂಡು ನಾನು ಭಾರತಕ್ಕೆ ಟ್ಯಾರಿಫ್ ಹಾಕದೆ, ನಮ್ಮ ಮಿತ್ರನಾಗಿದ್ದ ಭಾರತವನ್ನು ಶತ್ರು ಮಾಡ್ಕೊಂಡೆ, ಇರೋ ಬರೋ ಮಾನ ಮರ್ಯಾದೆ ಎಲ್ಲ ಹೋಗಿದೆ ನಂದು, ಇಷ್ಟು ದಿವಸ ಮೋದಿ ಜೊತೆಗೆ ಚೆನ್ನಾಗೇ ಇದ್ದೆ, ಈಗ ನನ್ನ ಮಾನ ಮರ್ಯಾದೆ ಉಳಿಬೇಕು ಅಂದ್ರೆ ನೀವು ಭಾರತದ ಮೇಲೆ ಟ್ಯಾರಿಫ್ ಹಾಕಿ, ನನ್ನ ಟ್ಯಾರಿಫ್ ಇಂದ ಯಾವುದೇ ಪ್ರಭಾವ ಬೀರ್ತಾ ಇಲ್ಲ ಅಂತೆಲ್ಲ ಕತೆ ಕಟ್ಟಿ ಟ್ರಂಪ್ ಈಗ ಯುರೋಪಿಯನ್ ಯೂನಿಯನ್ಗೆ ಭಾರತದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಹಾಕೋದಕ್ಕೆ ಪುಸಲಾಯಿಸ್ತಾ ಇದ್ದಾರೆ. ಹೆಂಗಿದೆ ನೋಡಿ ಇದು ಕಾಮಿಡಿ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತ ಭಾರತಕ್ಕೆ ಪ್ರತಿಬಂಧ ಹಾಕುತ್ತೆ ಅಮೆರಿಕ. ಅದೇ ನಾವು ಕೊಳ್ಳೋ ರಷ್ಯನ್ ಆಯಿಲ್ ನ ನಮ್ಮಿಂದ ಯುರೋಪಿಯನ್ ಯೂನಿಯನ್ ಪರ್ಚೇಸ್ ಮಾಡುತ್ತೆ. ಇದನ್ನೇ ಹೇಳ್ತಾ ಇರೋದು ಟ್ರಂಪ್ ಈಗ. ಅಣ್ಣ, ನೀವು ಮೊದಲು ಭಾರತದಿಂದ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿ, ಭಾರತಕ್ಕೆ ಫಸ್ಟ್ ಟ್ಯಾರಿಫ್ ಹಾಕಿ, ನಿಮ್ಮ ಮಾತು ಕಟ್ಕೊಂಡು ನಾನು ಮಿತ್ರ ರಾಷ್ಟ್ರವಾಗಿದ್ದ ಭಾರತವನ್ನ ಶತ್ರು ಮಾಡ್ಕೊಂಡೆ ಅಂತ ಯುರೋಪಿಯನ್ ಯೂನಿಯನ್ ಮೇಲೆ ಹರಿಹಾಯ್ತಾ ಇದ್ದಾರೆ ಟ್ರಂಪ್. ಭಾರತದ ಜೊತೆಗೆ ನಾ ಮುಂದು ತಾ ಮುಂದು ಅಂತ ಯುರೋಪಿಯನ್ ಯೂನಿಯನ್ ದೇಶಗಳು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾವೆ. ಟ್ರಂಪ್ ಹೇಳ್ತಾರೆ ಟ್ಯಾರಿಫ್ ಹಾಕಿ ಅಂತ. ಇದು ಸಾಧ್ಯನಾ? ಟ್ರಂಪ್ ರ ಅತ್ಯಾಪ್ತ ಗೆಳೆಯ, ಕುಚುಕು ಮಿತ್ರ ಬ್ರಿಟನ್ನೇ ಭಾರತದ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಾಗಿದೆ. ಇನ್ ಯಾರು ಈ ಟ್ರಂಪ್ ಮಾತ್ ಕೇಳ್ತಾರೆ ನೀವೇ ಹೇಳಿ. ಸಿಂಪಲ್, ತನ್ನ ಮೇಲಿದ್ದ ಪ್ರೆಷರ್ ನ ಟ್ರಂಪ್ ಯುರೋಪಿಯನ್ ಯೂನಿಯನ್ಗೆ ಶಿಫ್ಟ್ ಮಾಡಿ ಕೈ ತೊಳ್ಕೊಳ್ಳೋದಕ್ಕೆ, ಭಾರ ಇಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ. ನಿಮ್ಮನ್ನ ಬಚಾವ್ ಮಾಡೋದಕ್ಕೋಗಿ ನಾನು ಭಾರತ ವಿರೋಧ ಕಟ್ಕೊಂಡೆ, ಭಾರತದೊಂದಿಗೆ ವ್ಯಾಪಾರ ಮಾಡ್ತಾ ನನ್ನನ್ನು ನಿಷ್ಠುರ ಮಾಡ್ತಾ ಇದ್ದೀರಾ, ಏನಾದ್ರೂ ಆಳ್ ಬಿದ್ದೋಗಿ ಅಂತ ಯುರೋಪಿಯನ್ ಯೂನಿಯನ್ಗೆ ಕೈ ಮುಗಿತಾ ಇದ್ದಾರೆ ಈಗ ಟ್ರಂಪ್. ಇದು ನೋಡಿ ಭಾರತದ ವಿದೇಶಾಂಗ ನೀತಿಯ ಜಯ, ಅಲಿಪ್ತ ನೀತಿಯ ತಾಕತ್ತು, ನಾನ್ ಅಲೈನ್ಮೆಂಟ್ ಎಲ್ಲ ಕಡೆಯಿಂದ ನಮಗೆ ಫಾಯ್ದಾನೋ ಫಾಯ್ದಾ ಮಾಡ್ಕೊಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.